ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಂ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಆದಿ ಜಗದ್ಗುರು ರೇಣುಕಾದಿ ಆಚಾರ್ಯರನ್ನ ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಆರಾಧ್ಯ ದೈವ ರುದ್ರಮುನೀಶ್ವರ ವೀರಭದ್ರ ಸ್ವಾಮಿಯನ್ನ ಸ್ಮರಿಸಿ ಇಂದು ಇಂದು ಈ ಸಮೂಹದ ಪಾರಾಯಣದ ಶ್ರೀ ಸಿದ್ಧಾಂತ ಶಿಖಾಮಣಿ ಪಾರಾಯಣ ಸಮೂಹವನ್ನ ನಿರ್ಮಾಣ ಮಾಡಿರ್ತಕ್ಕಂತಹ ಶ್ರೀ ಗಂಗಾಧರ್ ಮಠದವರೇ, ಈ ಪಾರಾಯಣ ಸಮೂಹದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಸಮಸ್ತ ಪಾರಾಯಣ ಬಂಧುಗಳೇ, ಇಂದು ಬೆಳಗಿನ ಈ ಪೂಜೆಯನ್ನ ತಮ್ಮ ಸ್ವಗೃಹದಲ್ಲಿ ನೆರವೇರಿಸಿಕೊಟ್ಟಿರ್ತಕ್ಕಂತಹ ಡಾಕ್ಟರ್ ಗೌತಮ್ ಅವರು ಮತ್ತು ಶ್ರೀಮತಿ ಮಹೇಶ್ವರಿ ಅವರು ಮತ್ತು ಅವರೆಲ್ಲ ಕುಟುಂಬ ಪರಿವಾರ ವರ್ಗದವರೇ, ಇಲ್ಲಿ ಭಾಗವಹಿಸಿರ್ತಕ್ಕಂತಹ ಸಮಸ್ತ ಬಂಧುಗಳೇ, ಸಮಸ್ತ ವೇದ ಆಗಮಗಳ ಸಾರವನ್ನ ಜಗದ್ಗುರು ರೇಣುಕ ಭಗವತ್ಪಾದರು ಮಹಾಮುನಿ ಅಗಸ್ತ್ಯರಿಗೆ ಬೋಧಿಸಿರ್ತಕ್ಕಂತಹ Shiva ಸಿದ್ಧಾಂತವನ್ನ ಶಿವಯೋಗಿ ಶಿವಾಚಾರ್ಯರು ಸಂಗ್ರಹಿಸಿ ಸಿದ್ಧಾಂತ ಶಿಖಾಮಣಿ ಅನ್ನುವಂಥ ಗ್ರಂಥದ ಮೂಲಕವಾಗಿ ನಮ್ಮೆಲ್ಲರಿಗೂ ಕೂಡ ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಅಂತಹ ಸಿದ್ಧಾಂತ ಶಿಖಾಮಣಿಯ ಈ ಗ್ರಂಥದಲ್ಲಿ ನಾವೆಲ್ಲರೂ ಕೂಡ ಸಮಸ್ತ ಚರಾಚರವಾಗಿರ್ತಕ್ಕಂಥ ಜಗತ್ತಿನ ಉಗಮ, ವಿಕಾಸ ಇವುಗಳನ್ನ ನಿರ್ಮಾಣ ಮಾಡಿರ್ತಕ್ಕಂತಹ ಆ Shiva ಮತ್ತು ಶಕ್ತಿಯರ ಸ್ವರೂಪ ಹಾಗೂ ಆ ಯಾವ ಪರಮಾತ್ಮನಿಂದ ಆದೇಶವನ್ನ ಪಡೆದು ಭೂಲೋಕದಲ್ಲಿ ಸೋಮೇಶ್ವರ ಲಿಂಗದಿಂದ ಅವತಾರ ಮಾಡಿರ್ತಕ್ಕಂತಹ ಜಗದ್ಗುರು ರೇಣುಕಾಚಾರ್ಯರ ಒಂದು ಸ್ವರೂಪವನ್ನ ರೇಣುಕಾ ಭಗವತ್ಪಾದರು Shiva ಸಿದ್ಧಾಂತವನ್ನು ನೆಲೆಗೊಳಿಸುವಗೋಸ್ಕರವಾಗಿ ಭೂಲೋಕದಲ್ಲಿ ಸಂಚಾರವನ್ನು ಮಾಡ್ತಾ ಮಲಯಾಚಲ ಪರ್ವತದಲ್ಲಿ ಇರ್ತಕ್ಕಂತಹ ಮಹಾಮುನಿ ಅಗಸ್ತ್ಯರ ಒಂದು ಆಶ್ರಮಕ್ಕೆ ದಯಮಾಡಿಸಿ ಅಗಸ್ತ್ಯ ಮುನಿಯ ಆತಿಥ್ಯವನ್ನ ಸ್ವೀಕರಿಸಿ ಆ ಅಗಸ್ತ್ಯರಿಗೆ Shiva ಸಿದ್ಧಾಂತವನ್ನ ಬೋಧಿಸುವಂತಹ ಒಂದು ವಿಚಾರವನ್ನ ನಾವೆಲ್ಲರೂ ಕೂಡ ಈ ಪಂಚಮ ಪರಿಚ್ಛೇದದಿಂದ ತಿಳಿದುಕೊಳ್ತಾ ಇದ್ದೇವೆ. ಜಗದ್ಗುರು ರೇಣುಕ ಭಗವತ್ಪಾದರಿಂದ ಬೋಧಿಸಲ್ಪಟ್ಟಿರ್ತಕ್ಕಂತಹ ಅಥವಾ ಅವರಿಂದ Shiva ಸಿದ್ಧಾಂತವನ್ನ ಶ್ರವಣ ಮಾಡುವಂತಹ ಅಗಸ್ತ್ಯ ಆತ ಸಾಮಾನ್ಯ ಮುನಿಯಲ್ಲ. ಅಗಸ್ತ್ಯ ಏಳು ಶಾಸ್ತ್ರಗಳನ್ನು, ಏಳು ಸಮುದ್ರಗಳನ್ನೇ ಆಪೋಷಣ ಮಾಡಿದ ಅನ್ನುವಂತಹ ಒಂದು ವಿಚಾರವನ್ನ ಕೇಳ್ತೇವೆ. ಅಂದರೆ ಅವನು ತಪಸ್ಸಿಗೆ ಕುಳಿತ ಸಂದರ್ಭದಲ್ಲಿ ಸಮುದ್ರ ತನ್ನ ಅಲೆಗಳಿಂದ ಅವನ ದಂಡ ಕಮಂಡಲುಗಳನ್ನ ಕೊಚ್ಚಿಕೊಂಡು ಹೋಗುವ ಸಂದರ್ಭದೊಳಗೆ ನನ್ನ ಯೋಗಕ್ಕ ನನ್ನ ಯೋಗಾಭ್ಯಾಸಕ್ಕೆ ಯಾವ ಅಡ್ಡಿಪಡಿಸಿದಂತಹ ಸಮುದ್ರವನ್ನೇ ಅವನು ಆಪೋಷಣ ಮಾಡಿದ. ಇನ್ನ ಸಮುದ್ರ ಆಪೋಷಣ ಮಾಡಿದ ಮೇಲೆ ಇನ್ನ ಋತುಮಾನಗಳು ವ್ಯತ್ಯಾಸ ಆಗಿ ಪ್ರಪಂಚದ ಅಳಿವು ಏನು ಅಂತ ಎಲ್ಲ ದೇವಾನ್ ದೇವತೆಗಳು ಪ್ರಾರ್ಥನೆ ಮಾಡಿದಾಗ ಮಾತ್ರ ಅವನು ವಿಸರ್ಜನೆ ಮಾಡಿದ ಅನ್ನುವಂತ ಕಾರಣಕ್ಕಾಗಿನೇ ಆ ಒಂದು ಕಥೆಯನ್ನ ನಾವು ಕೇಳ್ತಕ್ಕಂಥವ್ರಾಗಿದ್ದೇವೆ. ಇಲ್ಲಿ ತಿಳ್ಕೋಬೇಕಾದಿಷ್ಟೇ, ಸಮುದ್ರ ಆಪೋಷಣ ಏಳು ಸಮುದ್ರವನ್ನ ಆಪೋಷಣ ಮಾಡಿದ ಅಂದ್ರೆ ಅದರ ಅರ್ಥ ಏಳು ಸಮುದ್ರದ ಉಪಾಧಿಯಲ್ಲಿರ್ತಕ್ಕಂಥ ಏಳು ಶಾಸ್ತ್ರಗಳನ್ನ ಅವನು ಸಂಪೂರ್ಣವಾಗಿ ಅರಿತಂತವನಾಗಿದ್ದ. ಸಮುದ್ರವನ್ನು ಯಾರು ಕುಡಿಯಕ್ಕಾಗೋದಿಲ್ಲ, ಆದ್ರೆ ಶಾಸ್ತ್ರಗಳು ಅಂತಂದ್ರೆ ಸಮುದ್ರದ ಉಪಾಧಿಯಲ್ಲಿ ವಿಶಾಲವಾಗಿರ್ತಕ್ಕಂಥವು, ವಿಶಾಲವಾದಂತಹ ವಿಚಾರಗಳನ್ನ ಒಳಗೊಂಡಿರ್ತಕ್ಕಂಥವು. ಅಂತ ಸಮಸ್ತ ಶಾಸ್ತ್ರಗಳನ್ನೇ ಏಳು ಶಾಸ್ತ್ರಗಳಲ್ಲಿ ನಾವು ಕಾಣ್ತೇವೆ. ಅಂತ ಏಳು ಶಾಸ್ತ್ರಗಳನ್ನ ಸಂಪೂರ್ಣವಾಗಿ ಅವನು ಅರಗಿಸಿಕೊಂಡ ಕಾರಣಕ್ಕಾಗಿ ಏಳು ಸಮುದ್ರವನ್ನು ಆಪೋಷಣ ಮಾಡ್ದ ಅನ್ನುವುದನ್ನ ಸಾಂಕೇತಿಕವಾಗಿ ನಾವು ತೆಗೆದುಕೊಳ್ಳಬೇಕಾಗತ್ತೆ. ಅಂತಹ ಏಳು ಶಾಸ್ತ್ರಗಳನ್ನ ಅರಿತದ್ದರೂ ಕೂಡ ಮಹಾಮುನಿ ಅಗಸ್ತ್ಯರಿಗೆ ಇನ್ನೂ ಕೂಡ ತೃಪ್ತಿ ಆಗೋದಿಲ್ಲ. ಯಾಕಂದ್ರೆ ಏಳು ಸಂಪೂರ್ಣ ಸಮುದ್ರೋಪದಲ್ಲಿರ್ತಕ್ಕಂಥ ಏಳು ಶಾಸ್ತ್ರಗಳನ್ನ ತಿಳಿದುಕೊಳ್ಳೋದು ಒಂದೇ, Shiva ಸಿದ್ಧಾಂತವನ್ನ ತಿಳಿದುಕೊಳ್ಳೋದು ಒಂದೇ. ಆ ಕಾರಣಕ್ಕಾಗಿನೇ Shiva ಸಿದ್ಧಾಂತವನ್ನು ತಿಳಿದುಕೊಳ್ಳದೇನೆ ಎಷ್ಟು ಶಾಸ್ತ್ರಗಳನ್ನ ಅರಿತರೂ ಕೂಡ ಅದು ಪ್ರಯೋಜನ ಆಗೋದಿಲ್ಲ. Shiva ಸಿದ್ಧಾಂತವನ್ನ ಅರಿತ ಮೇಲೆ ಮತ್ತೆ ಯಾವ ಶಾಸ್ತ್ರಗಳನ್ನು ಕೂಡ ತಿಳಿದುಕೊಳ್ಳುವಂತ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಆ ಕಾರಣಕ್ಕಾಗಿನೇ ಮಹಾಮುನಿ ಅಗಸ್ತ್ಯರಿಗೆ ಜಗದ್ಗುರು ರೇಣುಕ ಭಗವತ್ಪಾದರು ಅವ್ರು ಹೇಳ್ತಾರೆ, ಅಗಸ್ತ್ಯ ಮುನಿ ಶಾರ್ದೂಲ ಸಮಸ್ತ ಆಗಮ ಪಾರಗ ಶಿವಜ್ಞಾನಂ ಕರಂ ವಕ್ಷೆ ಸಿದ್ಧಾಂತಂ ಶೃಣು ಆದರಂ. ಸಮಸ್ತ ಆಗಮಗಳಲ್ಲಿ ಪಾರಂಗತನಾದ ಮುನಿಗಳಲ್ಲಿ ಶ್ರೇಷ್ಠನಾದಂತ ಅಗಸ್ತ್ಯನೇ ಶಿವಜ್ಞಾನವನ್ನು ಉಂಟು ಮಾಡುವಂತ ಸಿದ್ಧಾಂತವನ್ನ ಹೇಳ್ತೇನೆ, ನೀನು ಆದರದಿಂದ ಪ್ರೀತಿಯಿಂದ ಕೇಳುವಂತವನಾಗು ಅನ್ನುವಂತ ಮಾತನ್ನ ಅಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ. ಅದಕ್ಕೆ ಅಗಸ್ತ್ಯ ಖಲು ಸಿದ್ಧಾಂತ ವಿಖ್ಯಾತಃ ರುಚಿಭೇದತಃ ಭಿನ್ನಾಚಾರ ಸಮಾಯುಕ್ತ ಭಿನ್ನಾರ್ಥ ಪ್ರತಿಪಾದಕ. ಅಗಸ್ತ್ಯನೇ ಅಭಿರುಚಿಯ ಭೇದದಿಂದ ಭಿನ್ನ ಆಚಾರಗಳಿಂದ ಭಿನ್ನ ಭಿನ್ನ ಅರ್ಥಗಳನ್ನು ವಿವರಿಸುವುದರಿಂದ ಸಿದ್ಧಾಂತಗಳು ಅನೇಕ ವಿಧವಾಗಿ ಪ್ರಖ್ಯಾತವಾಗಿವೆ.
ಅಂದರೆ ನಾವು ಮನೆಯಲ್ಲಿ ಬಹಳಷ್ಟು ಪದಾರ್ಥವನ್ನ ಮಾಡ್ತೇವೆ, ಆದ್ರೆ ಪದಾರ್ಥವನ್ನ ಮಾಡುವಾಗ ಒಂದೇ ಪದಾರ್ಥವನ್ನ ಮಾಡೋದಿಲ್ಲ. ಬೇರೆ ಬೇರೆಯವರಿಗೆ ಬೇರೆ ಬೇರೆ ರೀತಿಯ ಯಾವ ರುಚಿ ಪದಾರ್ಥಗಳು ಇಷ್ಟವಾಗಿರೋದ್ರಿಂದ ಬೇರೆ ಬೇರೆ ಪದಾರ್ಥಗಳನ್ನ ನಾವು ಹೇಗೆ ಮಾಡಿ ಎಲ್ಲರೂ ಕೂಡ ಆ ಯಾವ ಪದಾರ್ಥವನ್ನು ಸೇವಿಸುವಂತೆ ಮಾಡ್ತೀವಲ್ಲ, ಹಾಗೆ ಅದೇ ರೀತಿಯಾಗಿ ಈ ಜಗತ್ತಿನಲ್ಲಿ ವಿಭಿನ್ನ ಅಭಿರುಚಿಗಳಿರ್ತವೆ. ಅವರ ಅಭಿರುಚಿಗಳ ಅನುಗುಣವಾಗಿ ವಿಭಿನ್ನ ಸಿದ್ಧಾಂತಗಳು ಸೃಷ್ಟಿಯಾಗ್ತವೆ. ಅಂತ ಸಿದ್ಧಾಂತಗಳು ಯಾವಪ್ಪ ಅಂತಂದ್ರೆ ಹೇಳ್ತಾರೆ ಸಾಂಖ್ಯಂ, ಯೋಗ, ಪಾಂಚತಂತ್ರ, ವೇದ, ಪಾಶುಪತ. ಮತ್ತೆ ಹೇಳ್ತಾರೆ ಏತಾನಿ ಮಾನಹಂತಾನಿ ನಪಹಂತ್ಯಾನಿ ಯುಕ್ತಿವಿಹಿ. ಈ ಸಾಂಖ್ಯಶಾಸ್ತ್ರ, ಯೋಗಶಾಸ್ತ್ರ, ಪಾಂಚರಾತ್ರ, ವೇದಗಳು ಹಾಗೂ ಪಾಶುಪತ ಶಾಸ್ತ್ರಗಳು ಇವೆಲ್ಲ ಪ್ರಮಾಣಗಳಾಗಿವೆ. ಆದ್ರೆ ಇವುಗಳನ್ನ ಯುಕ್ತಿ ಇವುಗಳಿ ಆದ್ದರಿಂದ ಇವುಗಳನ್ನ ಯುಕ್ತಿ ತರ್ಕಗಳಿಂದ ಖಂಡಿಸಕೂಡದು. ಅಂದ್ರೆ Veerashaiva ಧರ್ಮ ಎಲ್ಲವನ್ನು ಕೂಡ ಒಪ್ಪಿಕೊಳ್ಳುವ ಜೊತೆಗೆ ತನ್ನದೇ ಆದಂತ ಸಿದ್ಧಾಂತವನ್ನ ಪ್ರತಿಪಾದಿಸುವಂತಹ ಧರ್ಮ. ಅದಕ್ಕೆ ಇವೆಲ್ಲ ಏನಿದಾವೆ ಸಾಂಖ್ಯಶಾಸ್ತ್ರ, ಯೋಗಶಾಸ್ತ್ರ, ಪಾಂಚರಾತ್ರ, ಇವುಗಳನ್ನ ನಾವೆಲ್ಲವೂ ಕೂಡ ಪ್ರಮಾಣ ಆಗಿರೋದ್ರಿಂದ ಇವನ್ನ ಯುಕ್ತಿ ತರ್ಕಗಳಿಂದ ಒಣ ತರ್ಕವನ್ನ ಮಾಡಿ ಇವುಗಳನ್ನ ಖಂಡಿಸಬಾರದು. ಅದಕ್ಕೆ ಹೇಳ್ತಾರೆ ಸಾಂಖ್ಯಾದಿ ಸರ್ವಶಾಸ್ತ್ರಗಳಿಗೆ ವೇದವೇ ಪ್ರಧಾನವಾಗಿರ್ತಕ್ಕಂಥದ್ದು. ವೇದವನ್ನು ಅನುಸರಿಸಿದ್ರಿಂದಲೇ ಇವುಗಳನ್ನ ಪ್ರಮಾಣವು ನಿಶ್ಚಿತವಾಗಿದೆ. ಅದಕ್ಕೆ ಪಾಂಚರಾತ್ರ, ಸಾಂಖ್ಯ ಮತ್ತು ಯೋಗಶಾಸ್ತ್ರಗಳು ವೇದದ ಏಕದಶವರ್ತಿಗಳಾಗಿರುತ್ತವೆ. ಒಂದು ಭಾಗವನ್ನು ಮಾತ್ರ. ಆದರೆ ಶೈವ ಸಿದ್ಧಾಂತ ಸಂಪೂರ್ಣವಾಗಿ ವೇದಮಯ ಎನ್ನುವುದನ್ನು ನಿಗಾಗ ನಿಗಮ ಆಗಮ ತಜ್ಞರ ಅಭಿಮತವಾಗಿದೆ. ಅದಕ್ಕೆ ಇಂತಹ ವೇದಗಳಿಂದ ಹೊಮ್ಮಿದಂತಹ ಯಾವ ವಿಚಾರವನ್ನ ಎಲ್ಲರೂ ಕೂಡ ಒಪ್ಪುವಂತಹದ್ದು. ಅದಕ್ಕೆ ಮಹಾಮುನಿಯೇ ವೇದದ ಒಂದು ಭಾಗವನ್ನು ಒಪ್ಪುತ್ತಿರುವ ಸಾಂಖ್ಯಾದಿ ಶಾಸ್ತ್ರಗಳಿಗಿಂತಲೂ ಸರ್ವ ವೇದಾನುಸಾರಿಯಾದಂತಹ ಶೈವ ಶಾಸ್ತ್ರವು ಎಲ್ಲಕ್ಕಿಂತ ವಿಶ್ ವಿಶಿಷ್ಟವಾಗಿರ್ತಕ್ಕಂಥದ್ದು. ವೇದಗಳಲ್ಲಿ ಯಾವ ಸಾಂಖ್ಯಶಾಸ್ತ್ರಗಳು ಒಂದು ಭಾಗವನ್ನ ಮಾತ್ರ ಒಪ್ತವೆ, ಆದ್ರೆ ವೇದದ ಭಾಗವನ್ನ ಎಲ್ಲವನ್ನೂ ಕೂಡ ಒಪ್ಪು ಶೈವ ಸಿದ್ಧಾಂತವು ಎಲ್ಲಕ್ಕಿಂತ ವಿಶಿಷ್ಟವಾಗಿರ್ತಕ್ಕಂಥದ್ದು. ಅದಕ್ಕೆ ಈ ಶೈವ ಅಂತ ಯಾಕೆ ಹೇಳ್ತಾರಪ್ಪ ಅಂತಂದ್ರೆ ಹೇಳ್ತಾರೆ ಶೈವ ತಂತ್ರಂ ಇತಿ ಪ್ರೋಕ್ತ ಸಿದ್ಧಾಂತಾಖ್ಯಂ ಶಿವೋದಿತಂ ಸರ್ವ ವೇದಾರ್ಥ ರೂಪತ್ವಾತ್ ಪ್ರಾಮಾಣ್ಯಂ ವೇದವಾಚ್ಯಃ. ಅದಕ್ಕೆ ಹೇಳ್ತಾರೆ ಶಿವನಿಂದ ಉಪದೇಶಿತವಾದಂತಹ ಶೈವ ತಂತ್ರವು ಸಿದ್ಧಾಂತ ಅಂತ ಹೇಳಪಟ್ಟಿದೆ. ಇಲ್ಲೇ ಸಿದ್ಧಾಂತ ಮತ್ತು ವೇದಾಂತ ಅಂತ ಹೇಳಿ ಎರಡು ಭಾಗ ಇರ್ತವೆ. ಈ ಸಿದ್ಧಾಂತ ಅನ್ನೋದೇನಿದೆ ಇದು ಶಿವನಿಂದ ಉಪದೇಶಿಸಲ್ಪಟ್ಟಿರೋದ್ರಿಂದ ಇದಕ್ಕೆ ಹೇಳ್ತಾರೆ ಶಿವನಿಂದ ಉಪದೇಶಿತವಾದ ಶೈವ ತಂತ್ರವು ಸಿದ್ಧಾಂತ ಅಂತ ಹೇಳಲ್ಪಟ್ಟಿದೆ. ಇದು ಸರ್ವ ವೇದಾರ್ಥಗಳ ಸ್ವರೂಪವಾದ್ರಿಂದ ಯಾವಾಗ್ಲೂ ಇದನ್ನು ವೇದದಂತೆ ಪ್ರಮಾಣ, ನಾವು ವೇದಗಳನ್ನು ಯಾವ ರೀತಿ ನಾವು ಪುರಸ್ಕಾರ ಮಾಡ್ತೀವೋ ಅದೇ ರೀತಿಯಾಗಿ ಶಿವನಿಂದ ಉಕ್ತವಾಗಿರ್ತಕ್ಕಂತಹ ಸಿದ್ಧಾಂತವನ್ನು ಕೂಡ ನಾವು ಸ್ವೀಕರಿಸಬೇಕು ಅನ್ನುವಂತ ಮಾತನ್ನು ಹೇಳ್ತಾರೆ. ಪರಮಾತ್ಮನಿಂದ ಉಪದೇಶಿಸಲ್ಪಟ್ಟ ಆಗಮಗಳು ಶೈವ ಪಾಶುಪತ, ಸೋಮ, ಲಾಕುಲ ಎಂಬ ವೈವಿಧ್ಯದಿಂದ ಹಲವು ಬಗೆಯಾಗಿರ್ತಕ್ಕಂಥದ್ದು. ಅದಕ್ಕೆ ಅವ್ರ ಮುಂದೆ ಹೇಳ್ತಾರೆ, ಶಕ್ತಿಯೋಪಾಸನೆ ಪ್ರ ಶಕ್ತಿ ಪ್ರಧಾನಂ ವಾಮಾಖ್ಯಂ ದಕ್ಷಿಣಂ ಭೈರವಾತ್ಮಕಂ ಸಪ್ತಮಾತೃ ಪರಂ ಮಿಶ್ರಂ ಸಿದ್ಧಾಂತಂ ವೇದ ಸಮ್ಮತಂ. ಶಕ್ತಿಯ ಉಪಾಸನೆ ಪ್ರಧಾನವಾದಂತಹದ್ದು ವಾಮತಂತ್ರ, ಅಂದ್ರೆ ವಾಮ ಭಾಗ ಅಂದ್ರೆ ಎಡಭಾಗ ಅಂತ ಹೇಳ್ತಾರೆ. ವಾಮತಂತ್ರ ಅಂದ್ರೆ ಎಡಭಾಗ, ಅಂದ್ರೆ ಎಡಭಾಗ ಶಕ್ತಿಯ ಭಾಗವಾಗಿರೋದ್ರಿಂದ ಅದಕ್ಕೆ ಅವ್ರು ಹೇಳ್ತಾರೆ ಶಕ್ತಿಯ ಉಪಾಸನೆ ಪ್ರಧಾನವಾದ್ದು ವಾಮತಂತ್ರವು, ಭೈರವನ ಉಪಾಸನೆಯನ್ನ ಪ್ರಧಾನವಾದಂತು ದಕ್ಷಿಣ ತಂತ್ರವು, ಬ್ರಾಹ್ಮಿ ಮೂಲವಾದಂತಹ ಸಪ್ತ ಮಾತೃಕೆಯರ ಉಪಾಸನೆಯೇ ಪ್ರಧಾನವಾದಂತಹದ್ದು ಮಿಶ್ರತಂತ್ರವು. ಇದನ್ನು ವೇದ ಸಮ್ಮತವಾದ ಸಿದ್ಧಾಂತವು ಅಂತ ಹೇಳಿದಾಗೆ ಮತ್ತೆ ಹೇಳ್ತಾರೆ, ಸಿದ್ಧಾಂತವೆಂಬ ಹೆಸರಿನ ಶಿವಾಗಮವು ವೇದೋಕ್ತವಾದಂತಹ ಧರ್ಮವನ್ನು ಪ್ರತಿಪಾದಿಸುವುದರಿಂದ ವೇದ ಬಾಹ್ಯಗಳಾದ ಚಾರ್ವಾಕಾದಿಗಳನ್ನು ವಿರೋಧಿಸುವುದರಿಂದ ಇದು ಸೋಮತ ವೇದ ಸಮ್ಮತ ಅಂತ ಭಾವಿಸಿದೆ. ಇಲ್ಲಿ ಚಾರ್ವಾಕರು ಅಂತಂದ್ರೆ ನಾವು ಮೊದಲೇ ತಿಳಿದ್ವಲ್ಲ, ಕೇವಲ ಐಹಿಕ ಭೋಗವನ್ನು ಮಾತ್ರ ಒಪ್ಪುವಂತವರು, ದೇವರ ಅಸ್ತಿತ್ವವನ್ನ ಒಪ್ಪುವಂತವರಲ್ಲ. ಆ ಕಾರಣಕ್ಕಾಗಿನೇ ಅವ್ರು ಹೇಳ್ತಾರೆ ವೇದ ಬಾಹ್ಯ ವಿರೋಧಿತ್ವಾತ್ ವೇದ ಸಮ್ಮತ ಉಚ್ಯತೆ. ಇಲ್ಲೇ ಅವರು ವೇದಗಳಿಂದ ಬಾಹ್ಯರಾಗಿರ್ತಕ್ಕಂಥ ಚಾರ್ವಾತಿಗಳನ್ನು ವಿರೋಧಿಸಿ ವೇದ ಸಮ್ಮತವನ್ನ, ಈ Veerashaiva ಧರ್ಮವನ್ನ ವೇದ ಸಮ್ಮತವಾದಂತ ಧರ್ಮ ಅಂತ ಹೇಳಿದ್ದಾರೆ. ವೇದ ಮತ್ತು ಸಿದ್ಧಾಂತ ಶಾಸ್ತ್ರಗಳಲ್ಲಿ ಒಂದೇ ವಿಷಯವು ಪ್ರತಿಪಾದಿಸುವುದರಿಂದ ಪಂಡಿತರು ಇವೆರಡರ ಪ್ರಾಧಾನ್ಯಗಳು ಸಮಾನವಾಗಿಯೇ ತಿಳಿದುಕೊಳ್ಳಬೇಕು ಅನ್ನುವಂಥ ಮಾತನ್ನ ತಿಳಿಸ್ತಕ್ಕಂಥರಾಗಿದ್ದಾರೆ. ಅದೇ ರೀತಿಯಾಗಿ ಮುಂದೆ ಅವರು ಯಾವ ಈ Veerashaiva ಧರ್ಮದ ವ್ಯಾಖ್ಯಾನ ಎಂತಹದ್ದು, Veerashaiva ಅಂತ ಯಾವುದನ್ನ ನಾವು ಕರಿಬೇಕು ಅನ್ನುವಂತ ವಿಚಾರವನ್ನ ತಿಳಿಸ್ತಕ್ಕಂಥರಾಗಿದ್ರೆ, ವಿದ್ಯಾಯಾಮ್ ಶಿವರೂಪಾಯಾಮ್ ವಿಶೇಷಾತ್ ರಮಣಂ ಯತಃ ತಸ್ಮಾದೇತೆ ಮಹಾಭಾಗ Veerashaiva ಇತಿ ಸ್ಮೃತಃ. ಶಿವರೂಪ ಆದಂತಹ ವಿದ್ಯೆಯಲ್ಲಿ ಯಾರು ವಿಶೇಷವಾಗಿ ರಮಿಸುವರೋ ಅಂತಹ ಭಾಗ್ಯಶಾಲಿಗಳು Veerashaiva ಎಂಬುದಾಗಿ ಸ್ಮರಿಸಲ್ಪಡುತ್ತಾರೆ. ಅಂದ್ರೆ ಇಲ್ಲಿ ವಿದ್ಯೆ ಅಂತಂದ್ರೆ ಒಂದು ಲೌಕಿಕ ವಿದ್ಯೆ, ಒಂದು ಆಧ್ಯಾತ್ಮಿಕ ವಿದ್ಯೆ. ಲೌಕಿಕ ವಿದ್ಯೆ ನಮ್ಮ ಉಪಜೀವನವನ್ನ ಮಾತ್ರ ಹೇಳ್ಕೊಡುತ್ತೆ, ಅಲೌಕಿಕ ವಿದ್ಯೆ ನಮಗೆ ಮೋಕ್ಷ ಮಾರ್ಗವನ್ನ ತಿಳಿಸ್ತಕ್ಕಂಥದ್ದು. ಆ ಕಾರಣಕ್ಕಾಗಿನೇ ಯಾವ ಶಿವನ ರೂಪವಾಗಿರ್ತಕ್ಕಂತಹ ವಿದ್ಯೆಯಲ್ಲಿ ಆ ಶಿವನ ವಿಚಾರವನ್ನ, ಶಿವನ ಶಿವಾಜೀವರ ಐಕ್ಯದ ಸ್ವರೂಪವನ್ನು ತಿಳಿಸುವಂತಹ ವಿದ್ಯೆಯನ್ನೇ ಯಾರು ಆ ವಿದ್ಯೆಯನ್ನು ಅರಿತುಕೊಳ್ತಾರೋ ಅಂತವರಿಗೆ Veerashaiva ರು ಎಂಬುದಾಗಿ ಕರೆಯಬೇಕು. ಮತ್ತ ಅವ್ರು ಹೇಳ್ತಾರೆ Veerashaiva ಅನ್ನುವಲ್ಲಿ ವಿ ಅನ್ನುವಂತಹ ಶಬ್ದ ಇದೆ, ನ ಅನ್ನುವಂಥ ಶಬ್ದ ಇದೆ. Veerashaiva ಅನ್ನುವ ಪದದಲ್ಲಿ ಇರ್ತಕ್ಕಂಥ ಒಂದೊಂದು ಪದಕ್ಕೂ ಕೂಡ ಒಂದೊಂದು ವಿಶಿಷ್ಟವಾದಂತ ಅರ್ಥವನ್ನ ಇಲ್ಲಿ ಒಳಗೊಂಡಿರ್ತಕ್ಕಂಥದ್ದು. ನಾವು ನೋಡ್ತೇವೆ Veerashaiva ಧರ್ಮ ಎಷ್ಟು ಪ್ರಾಚೀನವಾಗಿರ್ತಕ್ಕಂಥದ್ದು ಮತ್ತು ಎಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ನಾವು ಆಚರಿಸುವಂತಹ ಷಟ್ಸ್ಥಲ, ಪಂಚಾಚಾರ ಮತ್ತು ಯಾವ ಆ ಅಷ್ಟಾವರಣಗಳ ಒಂದು ಮೂರು ತತ್ವಗಳಿಗಿಂದ ಕೂಡಿರ್ತಕ್ಕಂಥ Veerashaiva ಧರ್ಮ ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥದ್ದು. ಇದಕ್ಕೆ ನಾವು ಈ ಒಂದು ಆಚರಣೆಗೆನೆ ನಾವು Veerashaiva ಅಂತ ಕರಿತೇವೆ. ಇಲ್ಲಿ Veerashaiva ಅನ್ನುವಂಥ ಪದವೇ ನಮಗೆ ಹೆಚ್ಚು ಪ್ರಧಾನವಾಗಿ ಕಾಣ್ತಕ್ಕಂಥದ್ದು, ಅರ್ಥಪೂರ್ಣವಾಗಿ ಕಾಣ್ತಕ್ಕಂಥದ್ದು. ಅದಕ್ಕೆ ಅವ್ರು ಹೇಳ್ತಾರೆ, ವಿಶಬ್ದೇ ನೋಚ್ಯತೆ ವಿದ್ಯಾ ಶಿವಜೈ ಜೀವೈಕ ಬೋಧಿಕ ತಸ್ಯಾಂ ರಮಂತೆ ಯೇ ಶೈವ ವೀರಶೈವಾಸ್ತು ತೇ ಮತಃ. ವಿ ಎನ್ನುವಂತ ಶಬ್ದದಿಂದ ಶಿವಜೀವರ ಐಕ್ಯವನ್ನು ಬೋಧಿಸುವಂತ ವಿದ್ಯೆಯನ್ನ ತಿಳಿಸ್ತಕ್ಕಂಥದ್ದು. ರ ಎನ್ನುವಂತ ಶಬ್ದ ಅದರಲ್ಲಿ ಆನಂದವನ್ನ ಹೊಂದಿರತಕ್ಕಂಥದ್ದು. ಆದ್ರಿಂದ ಯಾರು ಆ ವಿದ್ಯೆಯಲ್ಲಿ ಶಿವಭಕ್ತರಾಗಿ ರಮಿಸುವರೋ ಅವರನ್ನೇ Veerashaiva ಅಂತ ಕರಿಬೇಕು ಅನ್ನುವಂತ ಮಾತನ್ನು ಹೇಳ್ತಾರೆ. ಅದಕ್ಕೆ ವಿದ್ಯಾಯಾಂ ರಮತೆ ಯಸ್ಮಾತ್ ಮಾಯಾಂ ಹೇಯಾಂ ಶ್ವವತ್ ರಹೇತ್ ಅನೇನೈವ ನಿರುಕ್ತೇನ ವೀರಮಾಹೇಶ್ವರ ಸ್ಮೃತಃ. ಯಾವ ಕಾರಣದಿಂದ ಈ ವಿದ್ಯೆಯಲ್ಲಿ ರಮಿಸುವನೋ, ಮಾಯೆಯನ್ನ ಹೇಯಾಗಿ ಕಾಣುವಂತ ಜೊತೆಗೆ ಅವನು ಈ ರೀತಿಯಾದಂತ ನಿರ್ವಚನದಿಂದ ವೀರಮಾಹೇಶ್ವರನ ನೆನೆಸ್ಕೊಳ್ತಾನೆ. ಇಲ್ಲಿ Veerashaiva ಅಂದ್ರೆ ವಿಶಬ್ದೇ ನೋಚ್ಯತೆ ವಿದ್ಯಾ ಅನ್ನುವಂತ ಮಾತು, ಅದರಲ್ಲಿ ಆನಂದವನ್ನು ಹೊಂದುವಂತಾನು. ಇನ್ನು ವೀರ ಮಾಹೇಶ್ವರ ಯಾರಪ್ಪ ಅಂತಂದ್ರೆ ಯಾರು ಮಾಯೆಯನ್ನ ಹೇಯವಾಗಿ ಕಾಣ್ತಾನೋ ಅಂತಹವನನ್ನ ವೀರ ಮಹೇಶ್ವರ ಎಂಬುದಾಗಿ ಕರಿಬೇಕನ್ನುವಂತ ಮಾತನ್ನು ಹೇಳ್ತಾರೆ. ಇನ್ನು ಆ ವಿದ್ಯೆ ಏನನ್ನ ಒಳಗೊಂಡಿರ್ತಂದ್ರೆ ವೇದಾಂತ ಜನ್ಯ ಯಜ್ಞಾನಂ ವಿದ್ಯಾ ಇತಿ ಪರಿಕೀರ್ತ್ಯತೆ ವಿದ್ಯಾಯಂ ರಮತೆ ತಸ್ಯಾಂ ವೀರ ಇತ್ಯಭಿಧೀಯತೆ. ಅಂದ್ರೆ ವೇದಾಂತ ಜನ್ಯಂ, ವೇದಾಂತ ಅಂದ್ರೆ ವೇದಗಳು ಅಂದ್ರೆ ಚತುರ್ವೇದಗಳು, ಯಾವ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಇವುಗಳಿಗೆ ವೇದಗಳು ಅಂತ ಕರೀತಾರೆ. ಇನ್ನು ವೇದಾಂತ ಅಂದ್ರೆ ವೇದದ ಕೊನೆಯ ಭಾಗದಲ್ಲಿ ಹೇಳಲ್ಪಟ್ಟಿರ್ತಕ್ಕಂಥವು, ಅದಕ್ಕೆ ಅವುಗಳನ್ನ ಉಪನಿಷತ್ತುಗಳು ಅಂತ ಕರೀತಾರೆ. ಎಷ್ಟೋ ಸಂದರ್ಭದಲ್ಲಿ ನಾವು ವೇದಗಳನ್ನ ಖಂಡಿಸೋದನ್ನ ನೋಡ್ತೇವೆ, ಆದ್ರೆ ಉಪನಿಷತ್ತುಗಳನ್ನು ಯಾರು ಕೂಡ ಖಂಡಿಸೋದಿಲ್ಲ. ಯಾಕಂದ್ರೆ ಅದು ಸಂಪೂರ್ಣವಾಗಿ ವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿನೇ ಅವ್ರು ಹೇಳ್ತಾರೆ ವೇದಾಂತ ಜನ್ಯ ಯಜ್ಞಾನಂ ವಿದ್ಯಾ ಇತಿ ಪರಿಕೀರ್ತ್ಯತೆ. ಉಪನಿಷತ್ತುಗಳಿಂದ ಉಕ್ತವಾಗಿರ್ತಕ್ಕಂಥ ಜ್ಞಾನವನ್ನು ಯಾವ್ದು ಒಳಗೊಂಡಿರುತ್ತೋ ಅದನ್ನ ಅವ್ರು ಹೇಳ್ತಾರೆ ವಿದ್ಯೆ ಅಂತ ಕರಿಬೇಕು. ವಿದ್ಯಾಯಂ ರಮತೆ ತಸ್ಯಾಂ ವೀರ ಇತ್ಯವಿಧೀಯತೆ. ಅಂತಹ ಯಾವ ಉಪನಿಷತ್ತುಗಳ ಜ್ಞಾನವನ್ನ ಯಾರು ಹೊಂದತಕ್ಕಂಥವರಾದ್ರೋ ಅವರಿಗೆ Veerashaiva ಅಂತ ಕರಿಬೇಕು ಅನ್ನುವಂಥ ವಿಚಾರ ತಿಳಿಸ್ತಕ್ಕಂಥವರಾಗಿದ್ದಾರೆ. ಶೈವ ಮಾಹೇಶ್ವರಶ್ಚೈವ ಕಾರ್ಯಂ ಅಂತ ಬಹಿಷ್ಕ್ರಮಾತ್ Shiva ಮಾಹೇಶ್ವರಶ್ಚೇತಿ ನಾಂತ್ಯ ಯುಜ್ಯತೆ. ಶೈವರಿಂದ ಮತ್ತು ಮಾಹೇಶ್ವರರಿಂದ ಮಾಡಲ್ಪಟ್ಟಂತ ಕ್ರಿಯೆಯು ಕ್ರಮವಾಗಿ ಅಂತರಂಗ ಮತ್ತು ಬಹಿರಂಗ ಎಂದು ತಿಳಿದುಕೊಳ್ಳಬೇಕು. Shiva ಮತ್ತು ಮಹೇಶ್ವರ ಈ ವೀರರಲ್ಲಿಯೂ ಕೂಡ ಅತ್ಯಂತವಾಗಿ ಭೇದವಿರುವುದಿಲ್ಲವೋ ಅಂತಹ ಅದರಂತೆ Veerashaiva ಮತ್ತು ವೀರ ಮಹೇಶ್ವರಲ್ಲಿ ಕೂಡ ಪರಸ್ಪರ ಭೇದವಿರುವುದಿಲ್ಲ. ಅಂತಹ ಯಾವ ಏಕಾಂತದಲ್ಲಿ ಇಷ್ಟಲಿಂಗ ಪೂಜೆಯನ್ನು ಮಾಡುವವರು ವೀರಶೈವರಾದರೆ, ಜನರಿಗೆ ಮಾರ್ಗದರ್ಶನ ಮಾಡುವುದಕ್ಕಾಗಿ ಬಹಿರಂಗದಲ್ಲಿ ಇಷ್ಟಲಿಂಗ ಪೂಜೆಯನ್ನು ಮಾಡುವವರು ವೀರ ಮಾಹೇಶ್ವರರು ಅಂತ ಕರೀತಾರೆ. ಇಂತಹ ಯಾವ ವೀರಶೈವರ ಮಹತ್ವದವನ್ನ ಈ ಯಾವ ಪರಿಚ್ಛೇದದಲ್ಲಿ ನಾವು ತಿಳಿದುಕೊಳ್ತಕ್ಕಂಥವರಾಗಿದ್ದೇವೆ. ಅಂತ Veerashaiva ಹೇಗಿದಪ್ಪ ಅಂದ್ರೆ ಅವ್ರು ಹೇಳ್ತಾರೆ, Shiva ಮತ್ತು ಮಾಹೇಶ್ವರರು ಭಿನ್ನರಲ್ಲವೋ ಅದರಂತೆ ವೀರಶೈವರು ಮತ್ತು ವೀರ ಮಾಹೇಶ್ವರರು ಪರಸ್ಪರ ಭಿನ್ನರಾಗಿರೋದಿಲ್ಲ. ಶಿವನನ್ನ ಆಶ್ರಯಿಸುವರಲ್ಲಿ ಯಾರು ಮನುಷ್ಯರು ಜ್ಞಾನ ಯಜ್ಞದಲ್ಲಿ ತತ್ಪರರು ಅವರು ವೀರಶೈವರೆನಿಸಿಕೊಳ್ಳುವರು. ಕರ್ಮಯಜ್ಞದಲ್ಲಿ ತತ್ಪರರಾದವರು ಈ ಭೂಮಿಯೊಳಗೆ ವೀರ ಮಾಹೇಶ್ವರರು ಎಂದು ಪ್ರಸಿದ್ಧರಾಗವರು. ಆದ್ದರಿಂದ ವೀರಶೈವರು ಅಂತರಂಗದಲ್ಲಿ ಶಿವಾರ್ಚನೆಯನ್ನು ಮಾಡಿದರೆ, ವೀರ ಮಾಹೇಶ್ವರು ಯಾವ ಜನಜಾಗೃತಿಗಾಗಿ ಬಹಿರಂಗದಲ್ಲಿ ಇಷ್ಟಲಿಂಗಾರ್ಚನೆಯನ್ನು ಮಾಡಿಕೊಳ್ತಾರೆ. ಅಂತಹ ಯಾವ Veerashaiva ವೀರಮಾಹೇಶ್ವರ ಅನ್ನುವಂತ ಅರ್ಥಪೂರ್ಣವಾದಂತಹ ವಿವರಣೆಯನ್ನ ಇಲ್ಲಿ ಜಗದ್ಗುರು ರೇಣುಕ ಭಗವತ್ಪಾದರು ಯಾವ ಮಹಾಮುನಿ ಅಗಸ್ತ್ಯರಿಗೆ ತಿಳಿಸ್ತಕ್ಕಂಥರಾಗಿದ್ದಾರೆ. ಅಂತ ವೀರಶೈವರು ವೀರಶೈವಾಸ್ತು ಷಡ್ಭೇದ ಸ್ಥಳಧರ್ಮ ವಿಭೇದಿತಃ ಭಕ್ತಾದಿ ವ್ಯವಹಾರೇಣ ಪ್ರೋಚತೆ ಶಾಸ್ತ್ರ ಪಾರಗೈಹಿ. ಶಾಸ್ತ್ರವನ್ನು ಅರಿತಂತವರು ಯಾವ ಸ್ಥಳಗಳ ವಿಭಿನ್ನ ಗುಣಗಳಾಗಿ ವೀರಶೈವನ್ನ ಆರು ವಿಭಾಗಗಳಾಗಿ ತಿಳಿಸ್ತಕ್ಕಂಥವರಾಗಿದ್ದಾರೆ. ಅಂತ ಆರು ವಿಭಾಗಗಳಿಂದ ಕೂಡಿರ್ತಕ್ಕಂತಹದ್ದರಲ್ಲಿ ಮೊದಲೇದು ಭಕ್ತ ಸ್ಥಳ. ಅದಕ್ಕೆ ಆರು ವಿಭಾಗ ಯಾವಪ್ಪ ಅಂತಂದ್ರೆ ಸ್ಥಳಕ್ಕನುಗುಣವಾಗಿ ಭಕ್ತ, ಮಾಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅನ್ನುವಂತ ಆರು. ಅಂದ್ರೆ ಇವು ವ್ಯಕ್ತಿತ್ವದ ವಿಕಾಸದ ಹಂತಗಳು. ಅಂದ್ರೆ ಮೊದಲು ಒಂದು ವಸ್ತು ಬೀಜವಾಗಿರುತ್ತೆ, ಅದು ಅಂಕುರವಾಗುತ್ತೆ, ಆ ನಂತರ ಸಸಿಯಾಗತ್ತೆ, ಆ ನಂತರ ಮರವಾಗತ್ತೆ, ಆ ನಂತರ ಹೆಮ್ಮರವಾಗುತ್ತೆ. ಒಂದೇ ವಸ್ತು ವಿಕಾಸವಾಗ್ತಾ ಬೇರೆ ಬೇರೆ, ಅದೇ ವಸ್ತು ಒಂದೇ ಇರುತ್ತೆ, ವಿಕಾಸಗಳ ಹಂತ ಹಂತ ಬೇರೆ ಹೆಸರಿನಿಂದ ನಾವು ಕರಿತೀವಿ. ಮೊದಲು ಬೀಜ ಅಂತ ಕರಿತೇವೆ, ಆ ನಂತರ ಅಂಕುರ ಅಂತ ಕರಿತೇವೆ, ಆ ನಂತರ ಸಸಿ ಅಂತ ಕರಿತೇವೆ, ಆ ನಂತರ ಗಿಡ ಅಂತ ಕರಿತೇವೆ, ಆ ನಂತರ ಮರ ಹೆಮ್ಮರ ಅಂತ ಕರಿತೀವಲ್ಲ. ಹಾಗೆ ಭಕ್ತ ಒಬ್ಬನೇ ಇರ್ತಾನೆ. ಅವನು ಹೇಗಾಗ ತನ್ನ ಸಾಧನೆಯಿಂದ ಮೇಲು ಮಟ್ಟಕ್ಕೆ ಬೆಳಿತಾ ಬೆಳಿತಾ ಹೋಗ್ತಾನೋ ಅವನ ಅವನನ್ನೇ ಭಕ್ತ ಅಂತ ಕರೀತಾರೆ. ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತ ಹೀಗೆ ಆರು ಹಂತದಲ್ಲಿ ಅವನನ್ನು ಗುರುತಿಸಲ್ಪಡ್ತಕ್ಕಂಥವರಾಗಿದ್ದಾರೆ. ಆದೌ ಭಕ್ತ ಸ್ಥಳ ಪ್ರೋಕ್ತೌ ತಥೋ ಮಾಹೇಶ್ವರ ಸ್ಥಳಂ ಪ್ರಸಾದಿ ಸ್ಥಳಂ ಅನ್ಯತ್ಯಂ ಪ್ರಾಣಲಿಂಗಿ ಸ್ಥಳಂ ತತಃ ಶರಣಸ್ಥಲಂ ಆಖ್ಯಾತಂ ಷಷ್ಟಂ ಐಕ್ಯ ಸ್ಥಳಂ ಮತಂ. ಅಂದರೆ ಆ ಯಾವ ಭಕ್ತನ ವಿಕಾಸದ ಹಂತಗಳನ್ನು, ಅದಕ್ಕೆ ಭಕ್ತ ಸ್ಥಳಕ್ಕೆ ಶ್ರದ್ಧಾ ಭಕ್ತಿ ಅಂತ ಹೇಳ್ತಾರೆ, ಮಾಹೇಶ್ವರ ಸ್ಥಳಕ್ಕೆ ನಿಷ್ಠಾ ಭಕ್ತಿ ಅಂತ ಹೇಳ್ತಾರೆ, ಯಾವ ಪ್ರಸಾದಿ ಸ್ಥಳಕ್ಕೆ ಅವಧಾನ ಭಕ್ತಿ ಅಂತ ಹೇಳ್ತಾರೆ, ಪ್ರಾಣಲಿಂಗಿ ಸ್ಥಳಕ್ಕೆ ಯಾವ ಅನುಭಾವ ಭಕ್ತಿ ಅಂತ ಹೇಳ್ತಾರೆ. ಶರಣ ಸ್ಥಳಕ್ಕೆ ಆನಂದ ಭಕ್ತಿ ಅಂತ ಕರೀತಾರೆ. ಯಾವ ಐಕ್ಯ ಸ್ಥಳಕ್ಕೆ ಸಮರಸ ಭಕ್ತಿ ಅಂತ ಕರೀತಾರೆ. ಇಂತಹ ಯಾವ ಆರು ಸ್ಥಳಗಳನ್ನ ಇಲ್ಲಿ ನಾವು ಭಕ್ತ ಸ್ಥಳದಲ್ಲಿ ಯಾವ ಭಕ್ತ ಸ್ಥಳದವೇ ಮೊದಲನೇದು. ಈ ರೀತಿಯಾಗಿ ಅವರವರ ವಿಕಾಸಕ್ಕನುಗುಣವಾಗಿ ನಾವು ಆರು ಸ್ಥಳಗಳನ್ನು ವಿಭಾಗ ಮಾಡ್ತೇವೆ ಅನ್ನುವಂತ ವಿಚಾರವನ್ನ ತಿಳಿಸ್ತಕ್ಕಂತ ಇದ್ರೆ, ಅಂತದ್ರಲ್ಲಿ ಯಾವ ಭಕ್ತ ಸ್ಥಳದ ಒಂದು ಪ್ರಥಮ ವಿಚಾರ ಅವ್ರು ಹೇಳ್ತಾರೆ. ಯಾವ ಭಕ್ತ ಸ್ಥಳದ ವಿಶೇಷವನ್ನು ಹೇಳೋದಾದ್ರೆ, ಭಕ್ತ ಸ್ಥಳಂ ಪ್ರವಕ್ಷ್ಯಾಮಿ ಪ್ರಥಮಂ ಕಲಶೋದ್ಭವ ತದಾವಾಂತರ ಭೇದಾಶ್ಚ ಸಮಾಹಿತ ಶೃಣು ಶೃಣುಂ. ಭಕ್ತ ಸ್ಥಳದ ಒಂದು ಮಹತ್ವವನ್ನ ನಾನು ತಿಳಿಸ್ತೇನೆ, ಅದರ ಅವಾಂತರ ಸ್ಥಳಗಳ ವಿಚಾರಗಳನ್ನು ತಿಳಿಸ್ತೇನೆ, ನೀನು ಸಮಾಧಾನ ಚಿತ್ತನಾಗಿ ಕೇಳು ಅನ್ನುವಂತ ಮಾತನ್ನು ತಿಳಿಸ್ತಾರೆ. ಆ ಭಕ್ತ ಸ್ಥಳದಲ್ಲಿ ಹದಿನೈದು ಅವಾಂತರ ಸ್ಥಳಗಳು, ಉಪಸ್ಥಳಗಳನ್ನ ನಾವು ಕಾಣ್ತಕ್ಕಂತರಾಗಿದೆ. ಅವಾಂತರ ಸ್ಥಳ ಅಂತಂದ್ರೆ ಉಪಸ್ಥಳಗಳು. ಅವು ಯಾವಪ್ಪ ಅಂತಂದ್ರೆ ಪಿಂಡ ಸ್ಥಳ, ಪಿಂಡ ಜ್ಞಾನ ಸ್ಥಳ, ಸಂಸಾರ ಹೇಯ ಸ್ಥಳ, ಗುರು ಕಾರುಣ್ಯ ಸ್ಥಳ, ಲಿಂಗ ಧಾರಣ ಸ್ಥಳ, ವಿಭೂತಿ ಧಾರಣ ಸ್ಥಳ, ರುದ್ರಾಕ್ಷ ಧಾರಣ ಸ್ಥಳ, ಪಂಚಾಕ್ಷರ ಜಪ ಸ್ಥಳ, ಭಕ್ತ ಮಾರ್ಗ ಕ್ರಿಯಾಚಾರ ಸ್ಥಳ, ಗುರು ಲಿಂಗಾರ್ಚನ ಸ್ಥಳ, ಗುರುಲಿಂಗ ಜಂಗಮಾರ್ಚನ ಸ್ಥಳ, ಗುರುಲಿಂಗ ಜಂಗಮ ಪ್ರಸಾದ ಸ್ಥಳ, ತ್ರಿವಿಧ ದಾನ ಸ್ಥಳ. ಹೀಗೆ ಈ ಯಾವ ಹದಿನೈದು ಉಪ ಉಪ ಅವಾಂತರ ಸ್ಥಳಗಳನ್ನ ಇಲ್ಲಿ ನಾವು ಕಾಣ್ತಕ್ಕಂಥರಾಗಿದ್ದೇವೆ. ಹಾಗಿದ್ರೆ ಭಕ್ತ ಅಂತಂದ್ರೆ ಯಾರಪ್ಪ ಅಂತಂದ್ರೆ ಯಾರು ಆತ್ಮಜ್ಞಾನವನ್ನ ಪಡೆದುಕೊಳ್ತಾನೋ ಅವನು ಭಕ್ತನಾಗ್ತಾನೆ. ಹಾಗಿದ್ರೆ ಆತ್ಮ ಅಂತಂದ್ರೆ ಯಾವುದು? ಆತ್ಮಜ್ಞಾನವನ್ನ ಪಡೆದುಕೊಳ್ಳುವಂತವನೇ ಭಕ್ತ ಅಂತ ಅನ್ನೋದಾದ್ರೆ, ಹಾಗಿದ್ರೆ ಆತ್ಮ ಅಂತಂದ್ರೆ ಯಾವ್ದಪ್ಪ ಅಂದ್ರೆ ಅವ್ರು ಹೇಳ್ತಾರೆ, ಬಹುಜನ್ಮ ಕೃತೈ ಪುಣ್ಯೈ ಪ್ರಕ್ಷೀಣೆ ಪಾಪ ಪಂಜರೆ ಶುದ್ಧ ಅಂತ ಕರ್ಣೋದೇಹಿ ಪಿಂಡ ಶಬ್ದೇನ ಗೀಯತೆ. ಅಂದ್ರೆ ಇಲ್ಲಿ ಬಹುಜನ್ಮಗಳಲ್ಲಿ ಮಾಡಿದಂತ ಪುಣ್ಯ ವಿಶೇಷ ಅಂದ್ರೆ ಮನುಷ್ಯನಾಗಿರ್ತಕ್ಕಂಥವನು ಯಾವ ಹಲವು ಹತ್ತು ಜನ್ಮಗಳಲ್ಲಿ ಮಾಡಿದಂತ ಪುಣ್ಯದ ಫಲವಾಗಿ ಈ ಮಾನವ ಶರೀರವನ್ನ ಪಡೆದುಕೊಂಡಿರ್ತಕ್ಕಂಥವನಾಗಿದ್ದಾನೆ. ಅದಕ್ಕೆ ಇಲ್ಲಿ ಬಹುಜನ್ಮ ಅಂತ ಅಷ್ಟೇ ಹೇಳಿದ್ದಾರೆ. ಆದ್ರೆ ಮುಂದೆ ಈ ಜನ್ಮಗಳು ಎಷ್ಟಪ್ಪ ಅಂತಂದ್ರೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಅಂತ ಹೇಳ್ತಾರೆ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಮಾಡಿದಂತ ಪುಣ್ಯದ ಫಲದಿಂದ ಈ ವ್ಯಕ್ತಿ ಈ ದೇಹವನ್ನ ಪಡೆದುಕೊಂಡಿರ್ತಕ್ಕಂಥವನಾಗಿದ್ದಾನೆ. ಆ ಪುಣ್ಯದ ಫಲದಿಂದ ಪಾಪ ಅನ್ನುವಂತಹ ಪಂಜರವು ಕ್ಷೀಣವಾಗಿ ಶುದ್ಧವಾದಂತಹ ಅಂತಃಕರಣವುಳ್ಳಂತವನ್ನೇ ಇಲ್ಲಿ ಪಿಂಡ ಅಂದ್ರೆ ಜೀವಿ ಅಂತ ಕರಿಬೇಕು ಅನ್ನುವಂತ ಮಾತನ್ನು ಹೇಳ್ತಾರೆ. ಶಿವಶಕ್ತಿ ಸಮುತ್ಪನ್ನೆ ಪ್ರಪಂಚೆ ಅಸ್ಮಿನ್ ವಿಶೇಷತೆ ಪುಣ್ಯಾಧಿಕ ಕ್ಷೀಣ ಪಾಪಃ ಶುದ್ಧಾತ್ಮ ಪಿಂಡ ಶಕ್ತತೆ. ಈ ಪ್ರಪಂಚ ಅಂತಕ್ಕಂಥದ್ದು ಉತ್ಪನ್ನವಾಗಿರ್ತಕ್ಕಂಥದ್ದು Shiva ಮತ್ತು ಶಕ್ತಿಯರಿಂದ ಇದು ಸೃಷ್ಟಿಯಾಗಿರ್ತಕ್ಕಂಥವ್ರು. ಈ ಪುಣ್ಯವನ್ನ ಪಾಪವನ್ನ ಕಳೆದುಕೊಳ್ಳೋದು ಅಂದ್ರೆ ಅದರ ಅರ್ಥ ಪುಣ್ಯವನ್ನ ಹೆಚ್ಚಿಸಿಕೊಂಡಂತೆ ಪಾಪ ತಾನೇ ಕ್ಷಯಿಸ್ತಾ ಹೋಗುತ್ತೆ. ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ ಅಂತ ಯಾವ ರೀತಿ ಹೇಳ್ತಾರೋ ಪುಣ್ಯದ ಬಲದಿಂದ ಪಾಪ ಕ್ಷಯಿಸ್ತಾ ಹೋಗ್ತಕ್ಕಂಥದ್ದು. ಅದಕ್ಕೆ ಅವ್ರು ಹೇಳ್ತಾರೆ ಪುಣ್ಯಾಧಿಕ ಕ್ಷೀಣ ಪಾಪಾಹ ಶುದ್ಧಾತ್ಮ ಪಿಂಡ ನಾಮಕಃ.
ಅಂದ್ರೆ ಅಧಿಕವಾದಂತ ಪುಣ್ಯವಂತನಾದಂಥವನು ಮತ್ತು ಪಾಪವನ್ನು ಕ್ಷಯಿಸಿಕೊಂಡಂತವನು ಪಿಂಡ ಎಂಬ ಹೆಸರಿನಿಂದ ಇಲ್ಲೇ ಜೀವಿ ಅಂತ ಅಂತ ಕರೆಸಿಕೊಂಡಿರ್ತಕ್ಕಂಥನಾಗಿದ್ದಾರೆ. ಹಾಗಿದ್ರೆ ಈ ಜೀವನಿಗೂ ಆ ಶಿವನಿಗೂ ವ್ಯತ್ಯಾಸ ಏನು? ಅವ್ರು ಹೇಳ್ತಾರೆ, ಏಕ ಏವ Shiva ಸಾಕ್ಷಾತ್ ಚಿದಾನಂದಮಯೋ ವಿಭುಃ ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕಃ ಅನಾದಿ ಅವಿದ್ಯಾ ಸಂಬಂಧಾತ್ ತದಂಶೋ ಜೀವನಾಮಕಃ. ಮತ್ತಿಲ್ಲಿ ಶಿವನಿಗೂ ಮತ್ತು ಜೀವನಿಗೂ ಇರ್ತಕ್ಕಂಥ ಸಂಬಂಧ ಏನಪ್ಪಾ ಅಂತಂದ್ರೆ, ಈ ಜೀವ ಮತ್ತೆ ಯಾರೂ ಅಲ್ಲ, ಇದು ಶಿವನಿಂದನೇ ಬಂದಿರತಕ್ಕಂಥದ್ದು. ಅಂದ್ರೆ ಒಂದು ಅಗ್ನಿಯನ್ನು ಹೊತ್ತಿಸಿದಾಗ ಆ ಅಗ್ನಿಯಿಂದ ಕಿಡಿಗಳು ಹೇಗೆ ಹೊರಹೊಮ್ಮುತ್ತಾವಲ್ಲ, ಹಾಗೆ ಅಗ್ನಿ ವಿಶಾಲವಾಗಿರುತ್ತೆ, ಕಿಡಿ ಚಿಕ್ಕದಾಗಿರುತ್ತೆ. ಹಾಗೆ ಈ ಜೀವನು ಶಿವನಿಂದನೇ ಹೊಮ್ಮಿಸಿದ್ರು ಕೂಡ ಶಿವನಿಂದ ಯಾಕೆ ಭೇದ ಆಗ್ತಾನಪ್ಪ ಅಂತಂದ್ರೆ, Shiva ಹೇಗಿರನಪ್ಪ ಅಂದ್ರೆ ಏಕ ಏವ Shiva ಸಾಕ್ಷಾತ್ ಚಿದಾನಂದ ಮಯೋ ವಿಭುಹು ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕಃ. ದೇವರ ಸ್ವರೂಪ ಎಂಥದಪ್ಪ ಅಂತಂದ್ರೆ ಏಕ ಏವ Shiva ಸಾಕ್ಷಾತ್. ಅಂದ್ರೆ ನಾವು ಪೂಜಿಸುವಂತ ಈ ಜಗತ್ತಿನ ಉಗಮಕ್ಕೆ ಕಾರಣ ಆಗಿರ್ತಕ್ಕಂಥ ಶಿವನು ಒಬ್ಬನೇ ಆಗಿರ್ತಕ್ಕಂಥವನು. ಅದಕ್ಕೆ ಹೇಳ್ತಾರಲ್ಲ, ಸ್ವಾಮಿ ನೀನು ಶಾಶ್ವತನಯ್ಯ, ಮಹಾದೇವ ಮಹಾದೇವ, ಇಲ್ಲಿಂದ ಮುಂದೆ ಶಬ್ದವಿಲ್ಲ. ಅದಕ್ಕೆ ಅವನು ಒಬ್ಬನೇ ಆಗಿರ್ತಕ್ಕಂಥವನು, ಏಕದೇವ. ಅದಕ್ಕೆ ಆ ಅಂತ Shiva ಹೇಳ್ತಾರೆ, ಒಬ್ಬನೇ ಆಗಿರ್ತಕ್ಕಂಥ ಶಿವನು ಚಿದಾನಂದಮಯನು, ವ್ಯಾಪಕನು, ನಿರ್ವಿಕಲ್ಪನು. ವಿಕಲ್ಪ ಅಂದ್ರೆ ಯಾವ ಶಬ್ದಜ್ಞಾನ, ಯಾವ ಸಂಕಲ್ಪ ವಿಕಲ್ಪಗಳನ್ನ ಮೀರಿರ್ತಕ್ಕಂಥವನು. ನಿರಾಕಾರ ನಿರ್ಗುಣನು ಅಂದ್ರೆ ನಾಮ ರೂಪ ಕ್ರಿಯೆ ಇಲ್ದಿರ್ತಕ್ಕಂಥ ನಿರಾಕಾರನು ಮತ್ತು ಸತ್ವ ರಜ ತಮ ಅನ್ನುವಂಥ ಗುಣಗಳಿಂದ ಮೀರಿ ನಿರ್ಗುಣನು ಆಗಿರ್ತಕ್ಕಂಥವನಾಗಿರ್ತಕ್ಕಂಥವನಾಗಿದ್ದಾನೆ. ನಿಷ್ಪ್ರಪಂಚಕಃ ಅಂದ್ರೆ ಈ ಪ್ರಪಂಚವನ್ನ ಸೃಷ್ಟಿ ಮಾಡಿದ್ರು ಕೂಡ ಅವನು ಪ್ರಪಂಚಕನಾಗದೇನೆ ನಿಷ್ಪ್ರಪಂಚಕ, ಸಂಸಾರದಲ್ಲಿ ತೊಡಗದೇನೆ ನಿಸ್ಸಂಸಾರಿಯಾಗಿರ್ತಕ್ಕಂಥವನು, ಅಂಥವನಾಗಿರ್ತಕ್ಕಂಥ ಅಂದ್ರೆ ಆ ಕಾರಣಕ್ಕಾಗಿನೇ ಅವನು ಪರಿಪೂರ್ಣ ಆಗಿದ್ದಾನೆ. ಯಾವ ಸಂಸಾರದ ಬಾಧೆ ಇಲ್ಲದೇನೆ ಪರಿಪೂರ್ಣ ಆಗಿದ್ದಾನೆ. ಆದ್ರೆ ಜೀವ ಯಾಕೆ ಹಿಂಗದಪ್ಪ ಅಂತಂದ್ರೆ ಅನಾದಿಯಾಗಿರ್ತಕ್ಕಂಥ ಅವಿದ್ಯೆಯ ಸಂಬಂಧವಾಗೋದ್ರಿಂದ ಆ ಸಚ್ಚಿದಾನಂದಮಯನಾದ ಶಿವನು ಅಂಶವೇ ಜೀವ ಅಂತ ಕರೀತಾರೆ. ಅದು Shiva ಆಯ್ತು, ಇದು ಜೀವ ಯಾಕಾಯ್ತಪ್ಪ ಅಂದ್ರೆ ಇದು ಮಾಯೆಯಿಂದ, ಅವಿದ್ಯೆಯಿಂದ, ಅಜ್ಞಾನದಿಂದ ಕೂಡಿರೋದ್ರಿಂದ ಇದು ಜೀವ ಅಂತ ಅನಿಸ್ಕೊಳ್ಳುತ್ತೆ. ಈ ಯಾವ ನಿರ್ಮಾಯನಾಗಿ ಸರ್ವಜ್ಞನಾಗಿರೋದ್ರಿಂದ ಅವನು Shiva ಅಂತ ಅನಿಸ್ಕೊಳ್ತಾನೆ. ಅದಕ್ಕೆ ಆ ಜೀವನೇ ದೇವ, ಕ್ರಿಮಿಕೀಟ, ಮನುಷ್ಯ ಮೊದಲಾದ ಜಾತಿ ಭೇದಗಳಲ್ಲಿ ವ್ಯವಸ್ಥಿತನಾಗಿದ್ದಾನೆ. ಇವನು ಯಾವಾಗ ಅವಿದ್ಯೆಯ ಜೊತೆಗೆ, ಮಾಯೆಯ ಜೊತೆಗೆ, ಅಜ್ಞಾನ ಜೊತೆಗೆ ತಾನು ಆವರಿಸಿಕೊಂಡನೋ ಇವನ್ ಏನ್ ಮಾಡ್ತಾನಪ್ಪ ಅಂದ್ರೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಸುಳಿದಾಟ ಸುಳಿದಾಟ ಜೀವಿಯಾಗಿ ಸಾಂಸಾರಿಕ ಬಂಧನದಲ್ಲಿರ್ತಕ್ಕಂಥನಾಗಿದ್ದಾನೆ. ಅದಕ್ಕೆ ಆದರೂ ಕೂಡ ಆ ದೇವ, ಆ ಶಿವನ ಶಕ್ತಿ ಜೀವವನ್ನು ಬಿಟ್ಟು ಎಲ್ಲಿ ಹೋಗಿಲ್ಲ, ಅದು ಆ ಜೀವದಲ್ಲೇ ಇರ್ತಕ್ಕಂಥದ್ದು. ಆ ನಂತರ ಅವ್ರು ಹೇಳ್ತಾರೆ, ಯಾ ಅದಕ್ಕೆ ಅವ್ರು ಹೇಳ್ತಾರೆ, ಅವನ್ ಹೇಗಿರ್ದಪ್ಪ ಅಂತಂದ್ರೆ ಜೀವ ಶಿವನಿಂದ ಹೊರಹೊಮ್ಮಿದ್ರು ಕೂಡ ಆ ಜೀವಿಗಳ ಒಳಗೆ ಭಗವಂತ ಹೇಗಿರ್ತಾನಪ್ಪ ಅಂದ್ರೆ ಚಂದ್ರಕಾಂತೆ ಯಥಾತೋಯಂ ಸೂರ್ಯಕಾಂತೆ ಯಥಾನಲಃ ಬೀಜೆ ಯಥಾಂಕುರ ಸಿದ್ಧಃ ತಥಾತ್ಮನಿ ಶಿವಸ್ಥಿತಃ. ಅಂದ್ರೆ ಆ ಪರಮಾತ್ಮ ಜೀವ, ಪರಮಾತ್ಮ ಜೀವ ಹೊಮ್ಮಿ ಬಂದ್ರು ಕೂಡ ಆ ಜೀವಿಯ ಒಳಗಡೆ ಶಿವನ ಶಕ್ತಿ ಹೇಗಾಗಿರ್ತಪ್ಪ ಅಂತಂದ್ರೆ ಚಂದ್ರಕಾಂತೆ ಯಥಾತೋಯಂ ಸೂರ್ಯಕಾಂತೆ ಯಥಾನಲಃ. ಚಂದ್ರಕಾಂತ ಶಿಲೆಯಲ್ಲಿ ತಂಪು ಹೇಗೆ ಅಡಗಿಕೊಂಡು ಕೂತ್ಕೊಂಡಿರುತ್ತೆ, ಸೂರ್ಯಕಾಂತ ಶಿಲೆಯಲ್ಲಿ ಹೇಗೆ ಉಷ್ಣ ಅಡಗಿಕೊಂಡು ಕೂತ್ಕೊಂಡಿರುತ್ತೆ, ಸಣ್ಣದಾದಂತ ಬೀಜದಲ್ಲಿ ಆ ಇಡೀ ದೊಡ್ಡ ಮರ ಹೇಗೆ ಅಡಗಿಕೊಂಡು ಕೂತಿರುತ್ತೋ ತಥಾತ್ಮನಿ ಶಿವಸ್ಥಿತಃ. ಪ್ರತಿಯೊಬ್ಬರ ಆತ್ಮದೊಳಗೆ ಪರಮಾತ್ಮ ಅಡಗಿಕೊಂಡಿರ್ತಕ್ಕಂಥವನು. ಹೇಳ್ತಲ್ಲ, ಮರದೊಳಗೆ ಮಂದಾಗ್ನಿ ಉರಿಯದಂತಿರಿಸಿದೆ, ನೊರೆ ಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರದಿಯ ಮೇಲೆ ದೊರೆಯ ಕರಗದಂತಿರಿಸಿದೆ, ಶರೀರದೊಳಗೆ ಆತ್ಮನನ್ನು ಯಾರು ಅರಿಯದಂತಿರಿಸಿದೆ ಕಾಣ ರಾಮನಾಥ. ಹಾಗೆ ಹಾಲಿನೊಳಗೆ ತುಪ್ಪ ಅಡಗಿರುವ ರೀತಿಯಲ್ಲಿ ಯಾವ ಶರೀರದಲ್ಲಿ ಪರಮಾತ್ಮನಾಗಿರ್ತಕ್ಕಂಥವನು ಅಡಗಿರ್ತಕ್ಕಂಥವನಾಗಿದ್ದಾನೆ. ಜೀವನನ್ನ ಬಿಟ್ಟು Shiva ಇಲ್ಲ, ಶಿವನನ್ನ ಬಿಟ್ಟು ಜೀವ ಇಲ್ಲ. ಆದರೆ ಮಾಯೆಯ ಜೊತೆಗೆ ಸೇರಿದಾಗ ಇದು ಜೀವ ಅಂತನ್ನುತ್ತೆ. ಜ್ಞಾನದ ಬಲದಿಂದ, ಗುರುವಿನ ದೀಕ್ಷೆಯ ಬಲದಿಂದ ಆ ಮಾಯೆಯನ್ನ ಬಿಟ್ಟು ಕಳೆದು ಬಂದಾಗ ಈ ಜೀವನೇ ಶಿವನಾಗಿ ಯಾವ ಪರಿವರ್ತನೆ ಹೊಂದತಕ್ಕಂಥದ್ದಾಗುತ್ತೆ. ಅಂತಹ ಯಾವ ಶಿವಜೀವರ ಸಂಬಂಧವನ್ನ ಇಲ್ಲಿ ಜಗದ್ಗುರು ರೇಣುಕಾ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿಯಲ್ಲಿ ತಿಳಿಸ್ತಕ್ಕಂಥರಾಗಿದ್ದಾರೆ ಅನ್ನೋ ಮಾತನ್ನು ತಿಳಿಸ್ತಾ, ಪಿಂಡ ಸ್ಥಳದ ಹೆಚ್ಚಿನ ವಿಚಾರವನ್ನ ಪ್ರವಚನದ ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸ್ತಾ ಇವತ್ತಿನ ಈ ಪ್ರವ ಪ್ರವಚನಕ್ಕೆ ವಿರಾಮ ಕೊಡುವುದರ ಜೊತೆಗೆ ಇವತ್ತಿನ ದಿವಸ ನಾವು ಅಮೆರಿಕಾ ದೇಶದ ಕೆಂಟಕಿ ಅನ್ನುವಂತಹ ಪ್ರದೇಶದಲ್ಲಿ ಈಗ ಬಂದಿದ್ದೇವೆ. ಇಲ್ಲೇ ನಮ್ಮ ಡಾಕ್ಟರ್ ಗೌತಮ್ ಅವರ ಮನೆಯಲ್ಲಿ ಇದ್ದೇವೆ. ನಾವು ನಮ್ಮ ಗಂಗಾಧರ್ ಅವರು, ಡಾಕ್ಟರ್ ಗೌತಮ್ ಅವರು ಡಾಕ್ಟರ್ ಗೌತಮ್ ಅವರು ತುಮಕೂರಿನ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರ ಚಿರಂಜೀವರು. ಇಲ್ಲಿಯೂ ಕೂಡ ಅವರು ವೈದ್ಯರಾಗಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು ತುಮಕೂರಲ್ಲಿ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳ ಅತ್ಯಂತ ನಿಷ್ಠೆಯಿಂದ ಸೇವೆ ಮಾಡಿದಂತ ವೈದ್ಯರು. ಇಲ್ಲಿ ಅವರ ಚಿರಂಜೀವರು ಈ ಯಾವ ಕೆಂಟಕಿ ಅನ್ನುವಂತ ಪ್ರದೇಶದಲ್ಲಿ ವೈದ್ಯರಾಗಿದ್ದಾರೆ. ಬಹುಶಃ ಬಹಳ ಸುಂದರವಾದಂತ ಪ್ರದೇಶ ಇದು. ನೋಡಿದ್ರೆ ಬಹುಶಃ ನಮ್ಮ ಭಾರತ ದೇಶದಲ್ಲಿ ಜಮ್ಮು ಮತ್ತು ಕಾಶ್ಮೀರ ಅಂತ ನಾವು ಕರಿತೇವೆ, ಅಂತಹ ಒಂದು ಸುಂದರವಾದಂತಹ ಅದ್ಭುತವಾದಂತಹ ನಿಸರ್ಗಮಯದಿಂದ ಕೂಡಿದಂತಹ ಪ್ರದೇಶ. ದಂಪತಿಗಳು ಬಹಳ ಅತ್ಯಂತ ಭಕ್ತಿಯಿಂದ ನಮ್ಮನ್ನು ಅತ್ಯಂತ ನಿನ್ನೆ ಅವರೇ ಬಂದು ವಿಮಾನ ನಿಲ್ದಾಣದಿಂದ ಕರೆದುಕೊಂಡು ಬಂದು ಬಹಳ ನಿಷ್ಠೆಯಿಂದ ಸೇವೆ ಮಾಡ್ತಾ ಇದ್ರೆ. ಬಹಳ ಒಳ್ಳೆ ಪರಿಸರ ಇದೆ. ಅವ್ರ ಸಾಧನೆಯು ಕೂಡ ಅಷ್ಟೇ ದೊಡ್ಡದು. ಇಂಥ ದೂರದ ದೇಶಕ್ಕೆ ಬಂದು ಇಂತಹ ಒಂದು ಪ್ರದೇಶದಲ್ಲಿ ಅತ್ಯಂತ ಸುಂದರವಾದಂತಹ ಮನೆಯನ್ನ ಕಟ್ಟಿದ್ದಾರೆ. ಅಷ್ಟೇ ಒಂದು ವ್ಯವಸ್ಥಿತವಾದಂತಹ ತಮ್ಮ ಹಿರಿಯರು ಕೊಟ್ಟಂತ ಸಂಸ್ಕಾರವನ್ನ ಡಾಕ್ಟರ್ ಗೌತಮ್ ಅವರ ಧರ್ಮಪತ್ನಿ ಶ್ರೀಮತಿ ಮಹೇಶ್ವರಿ ಅವರು ನಮ್ಮ ನೆಲಮಂಗಲದ ಶ್ರೀ ದಯಾಶಂಕರ್ ಅವರ ಸುಪುತ್ರಿ ಅವರು. ಅವರು ಕೂಡ ಇಬ್ಬರು ದಂಪತಿಗಳು ಕೂಡ ತಮ್ಮ ಹಿರಿಯರ ಒಂದು ಆಚಾರ ವಿಚಾರಗಳನ್ನು ಪಾಲಿಸ್ಕೊಂಡು ಬಹಳ ಅಚ್ಚುಕಟ್ಟಾಗಿ ಮನೆಯನ್ನು ಇಟ್ಕೊಂಡಿದ್ದಾರೆ. ಅಷ್ಟೇ ದೈವ ಭಕ್ತಿಯನ್ನ ನಮ್ಮ ಧರ್ಮದ ಆಚಾರ ವಿಚಾರಗಳನ್ನ ಕಾಪಾಡಿಕೊಂಡು ಬಂದಿರತಕ್ಕಂಥವ್ರಾದ್ರೆ ಅವ್ರ ಮನೆಯಲ್ಲಿ ನಾವಿವತ್ತು ವಾಸ್ತವ್ಯವನ್ನ ನಾವು ಮತ್ತು ನಮ್ಮ ಗಂಗಾಧರ್ ಅವರು ಇಲ್ಲಿ ವಾಸ್ತವ್ಯ ಮಾಡಿರ್ತಕ್ಕಂಥದ್ದು. ಈ ಆ ದಂಪತಿಗಳು ಕೂಡ ನಿಮ್ಮೆಲ್ಲರ ಶುಭ ಹಾರೈಕೆ ಇರಬೇಕು. ಮತ್ತು ಇಲ್ಲಿ ಆ ನಮ್ಮ ಈ ಕಾರ್ಯಕ್ರಮವನ್ನ ಸಂಯೋಜನೆ ಮಾಡಿದಂತ ನಮ್ಮ ಗಂಗಾಧರ ಮಠದವರು ಮತ್ತು ಈ ಪಾರಾಯಣ ಬಂಧುಗಳು ಎಲ್ಲರಿಗೂ ಕೂಡ ದಯಾಮಯನಾಗಿರ್ತಕ್ಕಂಥ ಭಗವಂತ ಸುದೀರ್ಘವಾದಂತಹ ಆಯುಷ್ ಆರೋಗ್ಯವನ್ನ ನೀಡಿ ಸದಾಕಾಲ ಕಾಪಾಡ್ಲಿ ಅಂತ ಎಲ್ಲರಿಗೂ ಕೂಡ ಶುಭವನ್ನ ಹಾರೈಸ್ತಾ ಇದ್ದೇನೆ.